ನಮ್ಮ chintamani news ಕನ್ನಡಕ್ಕೆ ಸ್ವಾಗತ. ಉನ್ನತ ಶಿಕ್ಷಣ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರಿಗೆ ಶಾಲಾ ಮಕ್ಕಳೆಂದರೆ ಅಪಾರ ಪ್ರೀತಿ. ಶಾಲಾ ಮಕ್ಕಳನ್ನು ಕಂಡರೆ ಬಹಳ ಸಂತೋಷವಾಗಿ ಮಾತನಾಡುತ್ತಾರೆ. ಇತ್ತೀಚೆಗೆ ಮುಂಗಾನಹಳ್ಳಿ ಹೋಬಳಿ ಎಂಗೊಲ್ಲಹಳ್ಳಿ ಪಂಚಾಯತ್ಗೆ ಸೇರಿದ ಕಾಪಲ್ಲಿ ಗ್ರಾಮದಲ್ಲಿ ಕುಡಿಯುವ ನೀರಿನ ಘಟಕ ಉದ್ಘಾಟನೆಗೆ ಬಂದಾಗ ಶಾಲಾ ವಿದ್ಯಾರ್ಥಿನಿ ಯೋಗಾಸನದಲ್ಲಿ ಶವಾಸನ ಯೋಗ ವೀಕ್ಷಿಸಿ ಹಾಸ್ಯ ಚಟಾಕಿ ಹಾರಿಸಿದರು. ತದನಂತರ ಗ್ರಾಮದ ಮುಖಂಡರು ಬೃಹತ್ ಗಾತ್ರದ ಹೂವಿನ ಹಾರ ಹಾಕಲು ಬಂದಾಗ ಸಚಿವರು ಹೂವಿನ ಹಾರಕ್ಕಾಗಿ ಇಷ್ಟು ಹಣ ವ್ಯಯ ಮಾಡಿದ್ದೀರಿ, ಇದೇ ದುಡ್ಡು ಕಷ್ಟದಲ್ಲಿರೋರಿಗೆ ಸಹಾಯ ಮಾಡಿ ಎಂದು ನಗುನಗುತ್ತಾ ಕಿವಿಮಾತು ಹೇಳಿದರು.
ಶವಾಸನ ಶವಾಸನ అంటే ఏం తెలుసునా?
ಮೇಷ್ಟ್ರಮ್ಮನಪ್ಪ. Sir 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 ಇರಮ್ಮ ಇರಮ್ಮ.
ఏ ಇರಮ್ಮ ಇರಮ್ಮ, ಮಾಡಮ್ಮ ಮಾಡಮ್ಮ, ಏನು ಹೂವ ಏನಾಗಲ್ಲ, ಮಾಡಮ್ಮ. ಹಾ, ಶವಾಸನ ಮಾಡಮ್ಮ. ಹಾ, ಕಾಲಿನ ಈ ಕಡೆ, ಕೈಯಿಂದ ಈ ಕಡೆ ಮಾಡ್ಬೇಕಲ್ಲ. ಹಾ, ಕಾಲು ಕಾಲು ಫ್ರೀ ಬಿಡು. ಎಷ್ಟು ಕಷ್ಟಪಟ್ಟು ಮಾಡ್ತ ನೋಡಪ್ಪ. ಹೇಳು ಹೇಳು. ಅಲ್ಲಾಡ್ತಾ ಇದೆಯಲ್ಲೋ, ಏನ್ ಮಾಡ್ತೀಯಮ್ಮ?
ನೀನು ಮಾಡಮ್ಮ.
ಹಾ, ಮಾಡು. ಕಾಲು ಹಂಗೆ ಸೈಡ್ ಬರ್ಬೇಕು. ಹಾ, ಹಂಗೆ. ನೀನ್ ಚಕ್ರಾಸನ ಮಾಡಿ ಒದ್ದಾಡ್ತಾ ಇದೆಯಲ್ಲ, ನೀ ಮಾಡಿ ನೀ ಮಾಡ್ತೀನಮ್ಮ. ಹಾ, ಓಕೆ, ಆಯ್ತು, ಕೂತ್ಕೊಳ್ರಿ. ఫైన్ వేస్తామన్నా నీకు ఇంక మీట పూలాలు పెద్ద వేస్తే ఫైన్ వాళ్ళకి లేలే, దాని ఐదంతా ఫైన్ వేస్తాం. అవు అవసరం లేదు. ఎలా దాని బదులు ఎవరికన్నా దుడ్డు ఇవ్వండి, ఎవరికన్నా కష్టంలో ఉండాలి సాయం చేయండి. ఊరికే ఇవన్నీ వేస్ట్ చేయకూడదు. సుబ్రెడ్డి రాపా, రాన్నా నువ్వు దుడ్లి దుడ్లిచ్చి చెప్పించడవరా, నువ్వు రాకపోతే ఇంతకే ఇంత వేస్ట్.